ಬೇರೆ ರಾಜ್ಯಗಳಲ್ಲಿರುವಂಥ ಅಭಿಮಾನ ಅನ್ನುವಂಥದ್ದು ಇಲ್ಲ. ಬಹುಶಃ ಅವ್ರಿಗೆ ಸ್ವ ಅವರು ಅವ್ರು ಎಂಥ ಮಟ್ಟಕ್ಕೆ ಸ್ವಾಭಿಮಾನ ಇದೆ ಅವ್ರಿಗೆ ಅಂತಂದರೆ, ಬೇರೆ ರಾಜ್ಯದವ್ರಿಗೆ ಅವ್ರಿಗೆ ಆ ಭಾಷೆಯನ್ನು ಬಿಟ್ಟು ಬೇರೆ ಭಾಷೆ ತ ಹಿಂದಿಯವರು ಹಿಂದಿನೇ ಮಾತಾಡ್ತಾರೆ, ತಮಿಳ್ನಾಡಲ್ಲಿ ಹೋದರೆ ತಮಿಳ್ ಮಾತಾಡ್ತಾರೆ, ತೆಲುಗಿನಲ್ಲಿ ಹೋದರೆ ತೆಲುಗೇ ಮಾತಾಡ್ತಾರೆ. ನಮ್ಮ ಕರ್ನಾಟಕ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಇಂಗ್ಲೀಷ್ ಒಂದು ಕಲ್ತರು ಇನ್ನೊಂದು ಭಾಷೆ ಕಲ್ತವ್ರೆ ಅಂತಂದರೆ ಅವರು ಯಾವಾಗಲೂ ಮಾತಾಡೋದೇನು ಅಂದರೆ ಇಂಗ್ಲೀಷ್ನಲ್ಲಿ ಮಾತಾಡೋಕೆ ಹೋಗ್ತಾರೆ. ಒಬ್ಬರು ತಮಿಳ್ನಲ್ಲಿ ಮಾತಾಡೋಕೆ ಬಂದವ್ರೆ ಅಂತಂದ್ರೆ ಅವ್ರು ಕನ್ನಡದಲ್ಲಿ ಮಾತಾಡಿಸ್ಬೇಕು ಅನ್ನೋದಿಲ್ಲ, ತಮಿಳಲ್ಲೇ ಮಾತಾಡ್ತಾರೆ. ಹಿಂಗಾಗಿ ಏನಾಗಿದೆ ಅಂದರೆ ನಮಗೆ ಸ್ವಾಭಿಮಾನದ ಕೊರತೆ ಅನ್ನೋದು ನಮ್ಮಲ್ಲಿರುವಂಥದ್ದು. ಇದಕ್ಕೆ ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ, ನಾನು ಭಾಳಷ್ಟು ಸಂದರ್ಭದಿಂದ ಹೇಳ್ತೀನಿ, ಇಡೀ ಕನ್ನಡದ ಈ ವ್ಯವಸ್ಥೆಗೆ ಯಾರು ಕಾರಣ ಅಂತಂದರೆ ಸರ್ಕಾರವೇ ಕಾರಣ. ಸರ್ಕಾರ ತನ್ನ ಹೊಣೆಗೇರಿ ಹೊಣೆಗೇಡಿತನವನ್ನು ಪ್ರದರ್ಶಿಸ್ತಾ ಇದೆ. ಸರೋಜಿನಿ ಮಹಿಷಿಯನ್ನು ವರದಿಯನ್ನು ಜಾರಿ ಕೊಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳ್ಕೊಬಂದರು. ಈಗ ಹಿಂದೆ ಬಂದಂಥ ಐದು ಜನ ಮುಖ್ಯಮಂತ್ರಿಗಳು ಹೇಳ್ತಾ ಬಂದರು. ಆದರೆ ಯಾರು ಸರೋಜಿನಿ ಮಹಿಷಿ ವರದಿಯನ್ನು ಜಾರಿ ಕೊಡಲಿಲ್ಲ. ಯಾರು ಕನ್ನಡದವರು ಕನ್ನಡದಲ್ಲಿ ಓದ್ತಾರೆ, ಕನ್ನಡದಲ್ಲಿ ಬೆಳೆದಿದ್ದಾರೆ, ಅವರು ಕೆಲಸ ಕೊಡ್ತೀವಿ ಅಂತ ಮಾಡಿದ್ರೆ ಸಾಕು. ಕನ್ನಡದಲ್ಲಿ ಓದ್ದವರು ಕೆಲಸ ಕೊಡ್ತೀವಿ ಅಂತಂದರೆ ಅವರೇ ಕನ್ನಡ ಕಲಿತಾರೆ. ಆದರೆ ಕನ್ನಡ ಓದದೇ ಇದ್ರೂ ನೀವು ಕೆಲಸ ಕೊಡೋದಾದರೆ ಆ ಕನ್ನಡ ಯಾಕೆ ಕಲಿತಾರೆ ಅವರು? ಅವ್ರು ಕನ್ನಡ ಬಗ್ಗೆ ಪ್ರೀತಿ ಬರೋದಕ್ಕೆ ಸಾಧ್ಯ ಇಲ್ಲ. ನಾನು ತಮಿಳ್ನಾಡಿಗೆ ಹೋಗಿ ನೋಡಿದ್ದೀನಿ. ನಾನು ಒಂದು ಒಂದು ಆರು ತಿಂಗಳು ಬದುಕಬೇಕಾದ್ರೆ ನಾನು ತಮಿಳು ಕಲಿಬೇಕಾದ ಅನಿವಾರ್ಯತೆ ಇತ್ತು. ಇಲ್ಲಿ ಮೂವತ್ತು ವರ್ಷ ನಲ್ವತ್ತು ವರ್ಷ ಬದುಕ್ತಾರೆ, ಅವರು ಕನ್ನಡವನ್ನು ಕಲಿಯೋದೇ ಇಲ್ಲ. ಯಾಕಂದ್ರೆ ಅಂಥ ಪರಿಸ್ಥಿತಿಗೆ ನಮ್ಗೆ ನಾವು ತಂದ್ಕೊಂಡಿರುವಂಥದ್ದು. ಅದರಿಂದ ಕನ್ನಡಿಗರಾದವ್ರು ಏನು ಮಾಡಬೇಕು ಅಂದರೆ ಕನ್ನಡವನ್ನು ಉಳಿಸೋ ಕೆಲಸ ಮಾಡಬೇಕು, ಬೆಳೆಸೋ ಕೆಲಸ ಮಾಡಬೇಕು. ಇಲ್ಲದೆ ಹೋದರೆ ಕನ್ನಡ ಒಂದು ಪಕ್ಷ ಏನಾದರೂ ಇಲ್ಲದೆ ಹೋದರೆ ನೀವು ಯಾರೂ ಅಸ್ತಿತ್ವ ಇರೋದಕ್ಕಾಗೋದಿಲ್ಲ, ಕನ್ನಡಿಗರು ಅಂತ ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬೇರೆಯವ್ರು ಬಂದು ಅಧಿಕಾರ ನಡೆಸ್ತಾರೆ. ಇವತ್ತೇನೋ ಈಗ ಪಾಕಿಸ್ತಾನದಲ್ಲಿ ಬಂದು ಬಾಂಬ್ ಹಾಕ್ತಾರೆ ಅಂತ ಹೇಳ್ತಾರೆ, ಇದಾಗ್ತಾರಲ್ಲ, ಅಂಥ ಒಂದು ಪರಿಸ್ಥಿತಿ ಕರ್ನಾಟಕದಲ್ಲಿ ಉದ್ಭವ ಆಗ್ತದೆ. ಅದಕ್ಕೆ ಹೋಗ್ಬಾರ್ದು ಅನ್ನೋದಾದರೆ ಕನ್ನಡಿಗರಾದಂಥವ್ರು ಸ್ವಾಭಿಮಾನಿಗಳಾಗಿ ಕನ್ನಡವನ್ನು ಉಳಿಸುವ ಕೆಲಸದ ಬಗ್ಗೆ ಪ್ರೀತಿ ಬರಬೇಕು.